ಆ್ಯಕ್ಚುಲಿ ನಾನು ಸಿನಿಮಾ ನೋಡಿದ್ದು ಬರೀ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ರಶಸ್ ಮಾತ್ರ ನೋಡಿದ್ದು. ಸೊ ಅವಾಗ ನನ್ನ ಕತೆ ಹೇಳಿದ್ದು, ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕಥೆಯಲ್ಲಿ. ಆ್ಯಂಡ್ ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಆ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫ್ ಒಂದು ಮೆಸೇಜ್ ಇದೆ. ಒಂದು ಮೆಸೇಜ್ ಕೊಡೋಂಥ ಒಂದು ಇದರಲ್ಲಿ ನಿಟ್ಟಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ ಲೈಫಲ್ಲಿ ತುಂಬ ಯೋಚನೆ ಮಾಡಿ ತಗೊಬೇಕು. ಆಮೇಲೆ ಅತಿ ಆಸೆ ಗತಿ ಕೇಡು ಅನ್ನೋದನ್ನ ತುಂಬ ತೋರಿಸ್ತಾ ಇದೆ. ಆಸೆ ಇರಬೇಕು ಮನುಷ್ಯನಿಗೆ, ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನನ್ಗೊಂದು ಗೆಟಪ್ ಬರುತ್ತೆ. ಸೊ ಅದರಲ್ಲಿ I think Das sir thanks ಹೇಳ್ಬೇಕು, ಯಾಕಂದ್ರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿ ತೋರಿಸ್ತಾ ಇದೆ. ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಮತ್ತೆ ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಮುಗಿಸುತ್ತೆ.
ನೀವು ನೋಡಿ, ಇವಾಗ ಚಿತ್ರದಲ್ಲಿ ಭಯಂಕರ ದೊಡ್ಡ ರೌಡಿ ಪಾತ್ರ ಮಾಡಿದ್ದಾರೆ. ಜೀವನದಲ್ಲಿ ಅತ್ಯಂತ ಆತ್ಮೀಯ ಗೆಳೆಯ ಅವ್ರು, ಅಷ್ಟೇ ಸಾಫ್ಟ್ ಮನಸ್ಸು ಇದೆ. ಸಿ, ಇದೊಂದು ವಿಶೇಷ ಅಂದ್ರೆ ರೌಡಿಗಳಿಗೂ ಸಾಫ್ಟ್ ಮನಸ್ಸು ಇರುತ್ತೆ. ಸಾಫ್ಟ್ ಮನಸ್ಸು ಅವ್ರಿಗೆ ಒಳಗಡೆ ಒಂದು ರೌಡಿತನ ಇರುತ್ತೆ ಒಂದೊಂದ್ಸಲ. ಆದ್ರೆ ಇವ್ರು ಕೂಡ ಅದೇ ತರ ಏನೇ ಇತ್ತು ಒಳಗೆ
ಒಬ್ಬ ಸ್ನೇಹಿತರಿಗೋಸ್ಕರ ಅತಿಥಿ ಪಾತ್ರ ಮಾಡಿದ್ದೀನಿ.
ಅತಿಥಿ ಪಾತ್ರ ಮಾತ್ರ ಅಲ್ಲ, ನಾನು ಪ್ರತಿಯೊಂದು ಸಿನಿಮಾದಲ್ಲೂ ಇದರಲ್ಲಿ ಇವನಿದ್ದಾನೆ.
ಹೌದೌದು ಹೌದು ಖಂಡಿತ.
ಎಲ್ಲೂ ಇವ್ನು ಬಿಟ್ಟು ನಾನು ಸಿನಿಮಾ ಮಾಡಕ್ಕೆ ಇಷ್ಟಪಡಲ್ಲ. ಒಂದೇನಾದ್ರು ಮಾಡ್ಲೇಬೇಕು ಅಂತ ಏನಾರು ಇರ್ಲಿ, ಚಿಕ್ಕದು ದೊಡ್ಡದು, ನನ್ಗೆ ಒಟ್ಟಾಗಿ ಇವ್ನು ಇರ್ಬೇಕು ಜೊತೆ ಆ ಥರ ಮಾಡಿದ್ವಿ. ಇದರಲ್ಲಿ ವಿಶೇಷವಾಗಿ ನನ್ನ ಮಗಳು ಮಾಡಿದ್ರೆ, ಅವಳು ಚಿಕ್ಕವಳಿರುವಾಗ ಆ, ಬಾಲ್ಯ ನಟಿಯಾಗಿ ಬಾಲ್ಯ ನಟಿಯಾಗಿ ಮಾಡಿದ್ದು, ಮತ್ತೆ ಬಿ ಸಿ ಚಿಕ್ಕದಾಗ ಅವಳ ಮೇಲೆ ಮಾಡಿದ್ದು. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಅವಳು ಅವಳ ಬಾಯಲ್ಲಿ ಕಾರಣ ಹೇಳ.
ಸೊ ಇಡೀ ಸ್ಟೋರಿಗೆ ಒಂದು ಟ್ವಿಸ್ಟ್ ಕೊಡುವಂತ ಒಂದು ರೆವಲ್ಯೂಷನ್ ನಾನು ಮಾಡ್ತೀನಿ. ಒಂದು ನನ್ನ ಅಬ್ಸರ್ವೇಷನ್ ನೋಡಿ ಸೈಂಟಿಫಿಕ್ ಆಗಿ ರಿಯಲ್ ಲೈಫಲ್ಲೂ ಕೂಡ ನಾನು ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಬೇರೆ ಬೇರೆ ಹಾಸ್ಪಿಟಲ್ ಅಲ್ಲಿ. ಸಿನಿಮಾದಲ್ಲೂ ಅದೇ ರೋಲ್ ಮಾಡಿದ್ದೀನಿ. ಸೊ ಒಂದು ಸೈಂಟಿಫಿಕ್ ಬೇಸಿಸ್ ಅಲ್ಲಿ ಒಂದು ಟ್ವಿಸ್ಟ್ ಕೊಡ್ತೀನಿ, ಅಲ್ಲಿಂದ ಸಿನಿಮಾ ಬೇರೆ ಲೈನಲ್ಲಿ ಹೋಗುತ್ತೆ. ಸೊ ನೀವೆಲ್ಲರೂ ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳಿ.
ಇಲ್ಲ, ಆ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಒಬ್ಬರು ಒಂದೇ, ಇಬ್ಬರು ನೋಡೋದು ಒಂದೇ ಆಗಿದೆ, ಅದು ನಿಜ ಆಗಿರುತ್ತೆ ಅಂತ.
ಅಂದ್ರೆ ಒಂದೇ ಅಂದ್ರೆ ನೋಡಿ, ಒಂದು ಆತ್ಮ ನೋಡಿದೆ ದೆವ್ವ ನೋಡಿದೆ ಅಂತಾರಲ್ಲ, ದೆವ್ವ ಯಾವಾಗಲೂ ಒಬ್ಬೊಬ್ರು ಒಂದೊಂದ್ ತರ ಕಾಣುತ್ತೆ. ಕೊಳ್ಳಿ ದೆವ್ವ ಆದ್ರೂ ತಲೆ ಮೇಲೆ ಬೆಂಕಿ ಇತ್ತು ಸರ್ ಅಂತ ಒಬ್ಬ, ಸರ್ ಹಿಂದೆ ಎಲ್ಲ ಬೆಂಕಿ ಇತ್ತು ಅಂತಾನೆ, ಅದು ಭ್ರಮೆ. ಯಾಕಂದ್ರೆ ಒಬ್ರು ಕಾಣುತ್ತೆ ಇನ್ನೊಬ್ರು ಕಾಣಿಸ್ತಿಲ್ಲ ಅಂತ. ಬಟ್ ಇವಳು ಒಂದು ಪಾಯಿಂಟ್ ಇದೆ ಅದರಲ್ಲಿ, ಇಬ್ಬರಿಗೂ ಒಂದೇ ತರ ಕಾಣಿಸುತ್ತೆ ಅಂದ್ರೆ ಅದು ಭ್ರಮೆನೂ ಅಲ್ಲ, ಅದು ಆತ್ಮನೂ ಅಲ್ಲ. ಅವರು
ಸಿನಿಮಾಗೆ ಸಿನಿಮಾಗೆ ಟರ್ನಿಂಗ್ ಪಾಯಿಂಟೇ ಆ ಡೈಲಾಗ್.
They are alive. ಅವರು ಯಾರೋ ಆ ಮನುಷ್ಯ ಬದುಕಿದಾನ ಹಾಗಾದ್ರೆ ಅನ್ನೋ ಒಂದು ಪಾಯಿಂಟ್ ರಿವೀಲ್ ಮಾಡ್ತಾರೆ ಅವಳು. ಅಲ್ಲಿಂದ ಕತೆ ಬೇರೆ ಇದ್ದಿದ್ದು. ಸೊ ನಾನು ಅದಕ್ಕೆ ಅವಳ ಎಕ್ಸ್ಪೀರಿಯನ್ಸ್ ಎಲ್ಲ ಸ್ವಲ್ಪ ಸೈಕಲಾಜಿಕಲ್ ಬೇಸಲ್ಲಿ ಏನೇನಿದೆ ಬರುತ್ತೆ ಅಂತ ಕಥೆನ ಅವಳ ಹತ್ರ ಡಿಸ್ಕಸ್ ಮಾಡಿ ಅವಳೊಂದಷ್ಟು ಒಳ್ಳೆ ಪಾಯಿಂಟ್ ಕೊಟ್ಟರು. So thank you my daughter.
ಇವತ್ತಿನ ಯೂತ್ಗೆ ತುಂಬಾ ರೆಲೆವೆಂಟ್ ಆದ ಸಿನಿಮಾ. ಯಾಕಂದ್ರೆ ಟೆಕ್ನಾಲಜಿ ಮತ್ತೆ ಸೋಷಿಯಲ್ ಮೀಡಿಯಾ ಇದ್ರ ಮುಂಚೆ ಜನರೇಷನ್ ನಾವು ನೋಡಿದೀವಿ, ಇದಾದ್ಮೇಲೂ ನೋಡಿದೀವಿ. ಬಟ್ ಇವತ್ತಿನ ಜನರೇಷನ್ ತುಂಬಾ ಒಂದು ಟೆಕ್ನಾಲಜಿ ಫಾರ್ವರ್ಡ್, ಒಂದು ಕಲ್ಚರಲ್ ಶಾಕ್ ಅಂತ ಇರೋದ್ರಿಂದ ಏನ್ ಮಾಡೋದ್ ಸರಿ ತಪ್ಪು, ಏನಿದ್ರ ಕಾನ್ಸಿಕ್ವೆನ್ಸ್ ಏನಿರ್ಬೋದು ಅಂತ ಯಾರು ಥಿಂಕ್ ಮಾಡಕ್ ಹೋಗೋದಿಲ್ಲ ನಾನು ನೋಡಿರೋ ಸುಮಾರು ಕೇಸಲ್ಲಿ. ಸೊ ಈ ಸಿನಿಮಾ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡುತ್ತೆ ಅಂಡ್ ಕಣ್ಣಿಗೆ ಕಟ್ಟಂಗ್ ನೋಡಿದಾಗ ಅದು ಜಾಸ್ತಿ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಸೊ ಖಂಡಿತ ಇವತ್ತಿನ ಯೂತ್ ಒಂದು ನೋಡುವಂತ ಒಂದು ಸಿನಿಮಾ ಇದಾಗಿದೆ. ಸೊ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆಲ್ಲರಿಗೂ ಧನ್ಯವಾದಗಳು.
Okay thank you thank you.